ಹಾ ಬರೇ ಬರೇ ಆಯುರ್ವೇದಿಕ್ ಆಯುರ್ವೇದಿಕ್ ಹಚ್ಕೊಳ್ಳೋದು ಬೇಡ, ಬರೇ ನೋಡ್ರೆ ಕಡಿಮೆ ಆಗ್ಬೇಕು, ನೋಡ್ರೆ ಕಡಿಮೆ ಆಗ್ಬೇಕು, ಬರೇ ಆಯುರ್ವೇದಿಕ್ ಆಯುರ್ವೇದಿಕ್.
ಹಾಂ.
ಬರೇ ಏನ ತ್ರಾಸಿದ್ರು ಕಡಿಮೆ ಆಕೈತಿ, ಹಚ್ಕೊಳ್ಳೋದು ಬೇಡ, ನೋಡಿದ್ರೆ ಕಡಿಮೆ ಆಕೈತಿ.
ಓ ಗೌಂಡಿ ಬಾಬಾರ ಇಲ್ಲಿ ಕೂತೀರೇನು ನೀವು?
ಹಾ ಏ ಗೌಂಡಿ ಬಾಬಾ ಅಲ್ಲೋನ, ಗೌಟಿ ಬಾಬಾ ಅದನ್ನ, ಗೌಟಿ ಬಾಬಾ.
ಹಾಂ. ಓ ಗೌಟಿ ಬಾಬಾರ, ಏನ್ರಿ ನಿಮ್ಮ ಹೆಸರ?
ಹಾ
ಸಿಕ್ ಸಿಕ್ಕಲ್ಲಿ ಹೆಸರು ನಿಮ್ಮದ. ಕರ್ನಾಟಕ ತುಂಬ ನಿಮ್ಮ ಹೆಸರು ಓಡಾಡಕತೈತಿ, ಅದ್ರ ಜೊತೆ ಫೋಟೋನು ಐತೆ.
ನನ್ನ ಫೋಟೋ ಐತೆ?
ಹಾಂ, ನಾ ಇಲ್ಲೇ ಬಸ್ ಸ್ಟ್ಯಾಂಡ್ದಾಗ ಒಂದಕ್ಕೆ ಹೋಗಿದ್ದೇನೆ ರೀ, ಅಲ್ಲಿ ಒಂದು ಬೋರ್ಡ್ ಹಚ್ಚಿದ್ರಿ, ಅದ್ರ ಮ್ಯಾಗ ನಿಮ್ಮದ ಹೆಸರಿತ್ತು, ಇಲ್ಲಿ ಅಡ್ರೆಸ್ ಇತ್ತು, ಇಲ್ಲಿ ಬಂದು ಕೂತೀರ ನೀವು?
ಏ ಎಲ್ಲಿ ನೋಡಿದೆ ನೀ? ಯಪ್ಪೋ ಹಾ ಹಾ ಏ ಅಂತಲ್ಲಿ ನಾನು ಫೋಟೋ ಹಚ್ಚದ್ರ ನಂದು ಪರಿಸ್ಥಿತಿ ಆಗಿ ಹೋಗ್. ಹಾ ಇಲ್ಲ
ಮತ್ತು ರೀ ನೀವು ಅಟ್ಟ ಹೆಂಗೆ ಗುರ್ತೈತೇನ್ರಿ? ನೀವು ಹೆಂಗೆ ಬೆಳೆದಿರಿ ಗುರ್ತೈತೇನ?
ಹಾ ಹಾ
ಕೂದಲು ಹೆಂಗೆ ಬೆಳ್ದೈತ್ಲ ಹಂಗೆ ಬೆಳೆದಿರಿ ನೀವು.
ಹಾ ಏ ನಾನು ಕೂದಲು ಬೆಳಿಬೇಕಾದ್ರೆ ನಾನು ಔಷಧ ಕಾರನು.
ಹೌದು ಹೌದ್ರಿ, ಅದಕ್ಕೆ ಬಂದನ್ರಿ ನಾ ನಿಮ್ಮ ತಕ.
ಹಾ ಹೌದಾ?
ಒಂದು ಸಮಸ್ಯೆ ಐತೆ ನಂದು.
ಏನು ಸಮಸ್ಯೆ ಐತಮ್ಮ ನಿನಗ?
ಏನಿಲ್ರಿ, ನಾನು ಪುಕಟದಾಗ ಶೈರಿ ಹೇಳ್ತೇನೆ ರೀ, ಮತ್ತು ಯಾರೂ ನಂದು ಶೈರಿ ಕೇಳಿ ಕಿಸಿಂದ ಯಾರೂ ವಾ ವಾ ಅನ್ನವಲ್ರಿ ನನಗೆ.
ಹಾ ಒಟ್ಟೇನ ನಿನ್ನ ಹೆಸರು ಕೇಳಿದ ಕೂಡಲೇ ವಾ ವಾ ಅನ್ಬೇಕು.
ಹ್ಞೂ ರೀ, ಮತ್ತು
ಹಂಗಾದ್ರೆ ತಮ್ಮ ನೀ ಸೇರಿ ಯಾವ ಭಾಷೆದೊಳಗೆ ಹೇಳ್ತಿ?
ಕನ್ನಡದಾಗ ಹೇಳ್ತೇನೆ ರೀ.
ಏ ನಿನ್ನ ಮಳ್ಳ ಹಿಂದಿ ಒಳಗೆ ಹೇಳ, ಎಲ್ಲಾರು ಅಚ್ಚ ಅಚ್ಚ ಅಂತಾರ. ನಾವೊಂದು ಬೇರ್ ಕೊಡ್ತೇನೆ ನಿನಗ.
ಹಾಂ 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 ಹಾಂ,
ಹಾ ಹೋಗಿ ಹಿಂದಿ ಒಳಗೆ ಹೇಳ, ಎಲ್ಲಾರು ಅಚ್ಚ ಅನ್ಲಿಕ್ಕೆ ಹೇಳ.
ಹಂಗ ರೀ, ಅಚ್ಚೆ ಆತಾರ್ರಿ.
ಹಾ ಹಾ ಟ್ರೈ ಮಾಡ್ತೇನೆ ಬೇಕಾರ.
ಹಾಂ ಹಾಂ ಹಾಂ, ಕೊಡ್ರಲ್ಲ ಕೊಡ್ರಲ್ಲ ಮತ್ತೆ
ತಗೋ ಒಂದೀಟ ಮೂಗಿ ಹಚ್ಕೋ.
ಮೂಗಿಗೆ ಹಚ್ಕೊಳ್ರಿ.
ಹಾ
ಅಚ್ಚ
ಹಾ ನೋಡು,
ಅಚ್ಚ, ಏನ್ರಿ ಹಿಂಗ್ಯಾಕದು?
ಏ ಅದ್ರ ಮೈಮಾನ ಹಂಗಾಯ್ತು ನೋಡು.
ಹಾಂ ಹಾಂ ಹಾಂ, ಅಚ್ಚ ಅಚ್ಚ ಅಂದೆ.
ನೀನ ಅನ್ಲಾರ್ದವ ಎರಡು ಸಲ ಅಂದಿಲ್ಲ. ಮುಂದೆ ಕೂತಾರಿಗೆ ಒಂದು ಎರಡು ಮಂದಿ ಕಾಕ್ ಕೊಡ, ಒಂದ ಹಿಂದಿ ಒಳಗೆ ಸೈರಿ ಹೊಡಿ, ಎಲ್ಲಾರು ನಿನಗೆ ಹಚ್ಚ ಹಚ್ಚ ಅನ್ಲಿಕ್ಕೆ ಹೇಳ.
ಹಾಂ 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 ಹಾಂ, ಅಚ್ಚ ಅಚ್ಚ ಆತಾರೋ ಏನು ಹಚ್ಚ ಹಚ್ಚ ಆತಾರ್ರಿ?
ಏ ಹಿಂದಿ ಒಳಗೆ ಅಚ್ಚ ಅಚ್ಚ ಆತಾರೋ.
ಹಂಗೆ ಹಂಗ್ರಿ, ಆಯ್ತಲ್ರಿ. ಈ ಬೇರಿನ ರೇಟ್ ಏನ್ರಿ?
ಏ ತಮ್ಮ, ಆಯುರ್ವೇದಿಕ್ ಎಲ್ಲರಿಗೂ ಅನುಕೂಲ ಆಗಲ್ಲ ಅಂತ ಹೇಳ್ಕರಿಂದ ಒಂದು ಆಶ್ರಮ ಕಟ್ಟಾಕತ್ತಾನ.
ಹಾಂ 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 ಹಾಂ, ಹಂಗ್ರಿ.
ನಿನ್ನ ಮನ್ಸಿಗೆ ಎಷ್ಟು ತಿಳಿದೈತ್ಲ ಆಟ ಕೊಡು. ಹಾ
ನನಗೆ ಮನ್ಸಿಗೆ ಒಂದು ರೂಪಾಯಿ ತಿಳಿದೈತ್ರಿ, ಹೇಳ್ರಿ ಒಂದು ರೂಪಾಯಿ.
ಇಟ್ಲ ಮಗನ ಮತ್ತು ಗೂಟ ಹಾಲು ಇಂಥ ಆಯುರ್ವೇದಿಕ್ ಔಷಧ ಕೊಟ್ಟನ, ಒಂದು ರೂಪಾಯಿ ಕೊಡ್ತೀಯ ನನಗೆ?
ಹಾಂ ಹಾಂ ಹಾಂ, ಮತ್ತು ನೀವು ಅಂದ್ರಲ್ಲ ಎಟ್ಟಿದ್ದಟ್ಟು ಕೊಡು ಅಂದ್ರಿ, ಒಂದು ರೂಪಾಯಿ ಐತಿ ತಗೋರಿ.
ಆಯ್ನು ಒಂದು ಸಾವಿರ ಐದು ಸಾವಿರ ಹತ್ತು ಸಾವಿರ ಕೊಡು, ನಾನು ವಾಲತ್ತ ನಾನು.
ಹ್ಞೂ, ಅಟ್ಟು ಕೊಡ್ಬೇಕನ್ರಿ ನಿಮ್ಗೆ?
ಹಾಂ
ಬ್ಯಾಡ್ರಿ, ಅಟ್ಟ ಒಂದು ಎರಡು ನೂರು ರೂಪಾಯಿ ಅದಾವು, ಕೊಡ್ತೀನಿ ನಿಮ್ಮ ಕಡೆ.
ತಾ ಪಟ್ನ ರೊಕ್ಕ ತಾ
ಗಡ್ಬಡ್ಯಾಗ ರೊಕ್ಕ ಒಂದು ಮನ್ಯಾಗ ಬಿಟ್ಟು ಬಂದನ್ರಿ, ಈಗ ಹೋಗಿ ತೊಗೊಂಬಂದು ಕೊಡ್ತಾನಲ್ರಿ, ಒಟ್ಟು ಕಾಳಜಿ ಬಿಡ್ರಿ ನನ್ನ ಬಗ್ಗೆ.
ತೊಗೊಂಬಂದು ಕೊಡವ.
ಹಾಂ ಹಾಂ, ಕೊಡ್ತೇನೆ ಕೊಡ್ತೇನೆ ರೀ.
ಆತಾಳ ನೆನಪ್ಲೆ ಕೊಡು.
ಮತ್ತು ಒಂದು ಮೂರ್ನಾಲ್ಕು ಗಿರಾಕಿನೂ ತೊಗೊಂಬರ್ತೇನೆ ರೀ.
ಗಿರಾಕಿ ತೊಗೊಂಬ, ಆದ್ರೆ ನಿನ್ನಂತಾವ್ ತರಬೇಡ.
ಹಾಂ ಹಾಂ ಹಾಂ, ಆಯ್ತಲ್ರಿ ಆಯ್ತಲ್ರಿ, ಬಲ್ರಿ.
ಚಲೋ ಅನ್ನೋ ಗಿರಾಕಿದ್ರೆ ಅಟ್ಟ ಈ ಕಡೆ ಬಾ. ಹಾಂ ಹೋಯ್ ಬಾ.
ಹಾಂ, ನಮಸ್ಕಾರ.
ಹಾಂ ಹೋಗಿ ಬಾ ಹೋಯ್ ಬಾ.
ನಮಸ್ಕಾರ ರೀ ಗೌಂಟಿ ಬಾಬಾರ.
ಹಾ ನಮಸ್ಕಾರ ರೀ, ಬರ್ರಿ.
ನಮಗೊಂದು ಸಮಸ್ಯೆ ಆಗೈತ್ರಿ.
ಹೇಳ, ಏನು ಸಮಸ್ಯೆ?
ತಲ್ಯಾನ್ ಕೂದ್ಲು ಉದ್ರಾತಾವ್ರಿ, ಇನ್ನೊಂದು ವಾರದಾಗ ಟಕಳೇನ ಹಾಕಿ ನೋಡ್ರಿ ಇಲ್ಲಿ.
ಹೌದ್ಲಾ?
ಅದಕ್ಕೆ ಒಂದು ಏನಾರ ಔಷಧಿ ಇದ್ರೆ ಕೊಡ್ರಿ ಪಟ್ನ.
ಏ ಔಷಧ ಐತ್ಲ ನನ್ನ ಕಡೆ.
ಐತ್ರಿ?
ಹಾ, ಚೊಕ್ಕ ಎರಿ ಮಣ್ಣೈತಿ, ಕೊಡ್ತಾನ.
ಹಾಂ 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 ಹಾಂ.
ಇದನ್ನ ನೀರಾಗ ನೆನೆಯಿಟ್ಟು ಕಲಸ, ದಿಪ್ಪಂಗ ತಲೆಗೆ ಹಚ್ಚ, ಒಂದ್ ಎರಡು ದಿವ್ಸ ನೀರು ಹೊಡಿ, ಮೂರು ದಿವ್ಸಕ್ಕೆ ತಾಕೊಂಡ್ ನೋಡು, ಹಂಗ ಮಳಿಕಿ ಒಡೆದಿರ್ತಾವ ನೋಡು.
ಅಲ್ರಿ, ಎರಿ ಮಣ್ಣು ಹಚ್ಕೊಂಡು ಎರಡು ದಿವ್ಸ ನೀರು ಹೊಡೆದ್ನಿ ಅಂದ್ರೆ ಕೂದ್ಲೆಳ್ಳು ಜಾಗದಾಗ ಕಸ ಅದು ಎದಿತ್ರಿ ನೋಡ್ರಿ ಮತ್ತೆ.
ಏ ಕಸ ಹೆಂಗ್ ಬೆಳಿತೈತು?
ಏ ಬ್ಯಾಡ ಬ್ಯಾಡ್ರಿ, ನಮ್ಮ ಅಪ್ಪಾರ ಕರ್ಕೊಂಬರ್ತೀನಿ ನೋಡ್ರಿ.
ಬೇಡ ಬೇಡದ್ರೆ ಎದ್ದು ಹೋಗ್ ಮತ್ತ.
ಅಂದಂಗೆ ಬೆಳಗಾಗೋದು ಏನಾರ ಔಷಧ ಐತೇನ್ರಿ?
ಹಾ ಏ ಬೆಳಗಾಗೋದಕ್ಕೂ ಐತ್ಲೆ, ಎಲಿ ಎರಡು ದಿವ್ಸ ತಿಕ್ಕಿ ಹೆಚ್ಚಿದೆ ತಿಳ್ಕೊನಿ, ಬೆಳಗ್ ಹಡಿ ಹಾಕಿ ನೋಡು ಐತೇನ.
ಹಾಂ. ಏ ನಮ್ಗೇನು ಬ್ಯಾಡ್ರಿ, ನಿಮ್ಮ ಕಣ ಕರ್ಗೈತಿ, ನೀವು ಹಚ್ಕೊಂಬಿಡ್ರಿ.
ಹಾಂ
ಬಂದಾರೆಲ್ಲ ನೋಡಿ ಅಂಜ್ ಗಿಂಜಾರ. ನಿನ್ನ ಮೋತಿ ನೋಡೋದಾಗವಲ್ತು ಮಾರ.
ಏ ಹರ್ಯಾಗ ಹರ್ಯಾಗ ಒಳ್ಳೆ ಗಿರೆ ಕಂಡು ಬೀಳತ್ತಾವ. ಹೋಗ ಹೋಗ.
ಏನಪ್ಪ ಹುಡುಗ ಎಷ್ಟೊತ್ತು ಮಾಡಿದ ಅವಾಗತ್ತಿ.
ಮಾಮ ಏನೋಪ ಅರ್ಜೆಂಟ್ ಬಾ ಅರ್ಜೆಂಟ್ ಬಾ ಅಂದಿ, ಎದಕ್ಕ ಏನ?
ಓ ಏ ಕುಡ್ಸಾಲೆ, ನಿನಗೆ ಹೇಳಿ ಎರಡು ತಾಸು ಆತಿದ್ದು ಅರ್ಜೆಂಟನ ದೌಡು ಬಾರು ಅಂತ ಹೇಳಿ ಕಳ್ಸೀನಪ್ಪ.
ಏ ಈಗ ಬಂದನಿಲ್ಲ, ಏನಾತ ಹೇಳ ಈಗ.
ಏನು ಒಕ್ಕತ್ತು, ಒಂದು ಸಮಸ್ಯೆ ಆಗೈತಿ ನನಗೆ, ಒಂದು ಪ್ರಾಬ್ಲಮ್ ಆಗ್ಬಿಟ್ಟತಿ ಫುಲ್.
ಹ್ಞೂ ಮಾಮ, ಎಲ್ಲರೂ ಪ್ರಾಬ್ಲಮ್ದಾಗ ಅದಾರ, ಈಗ ನಾನು ಪ್ರಾಬ್ಲಮ್ದಾಗ ಅದನ, ಊರಾನ ಮಂದಿ ಪ್ರಾಬ್ಲಮ್ ಐತೆ.
ಹ್ಞೂ ಮರ ಹೂವ.
ಈಗ ನೋಡ, ಒಬ್ಬನ ಕಡೆ ರೊಕ್ಕ ಇಸ್ಕೊಳಕ್ ಹೋಗೀನಿ, ಏನು ಅವ ಕೊಡಂಗಿಲ್ಲ, ನಾನು ಒಂದು ಸ್ವಲ್ಪ ಪ್ರಾಬ್ಲಮ್ನಾಗ ಅದನಪ್ಪ ಅಂದ.
ಏ ನನಗೆ ರೊಕ್ಕ ಬೇಕಾಗಿಲ್ಲ, ನಂದ ಕೋಟಿ ಗಂಟ್ಲೆ ಐತಿ ಆಸ್ತಿ.
ಹಾಂ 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 ಹಾಂ.
ನನಗೆ ಮೈಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗೈತೆ, ನನಗೆ ಹೆಲ್ತ್ ಪ್ರಾಬ್ಲಮ್ ಆಗೈತೆ.
ಏ ಹೆಲ್ತ್ ಪ್ರಾಬ್ಲಮ್ ಆದ್ರೆ ಏನಾತು, ದವಾಖಾನೆಗೆ ಹೋಗುನು. ಈಗ ಅಂಥ ಪ್ರಾಬ್ಲಮ್ ನಿನಗೇನಾಗೈತಿ ಅದನ್ನು ಬಗಳ ಮೊದಲ.
ಹ್ಞೂ ಶಂಕರ ಬೊಗಳೈತಲ್ವೋ ಮಾವಾಗ, ಏನಪ್ಪ ಕಿಮ್ಮತ್ತಿಲ್ಲಂಗೆ ಮಾತಾಡ್ತೀಪ್ಪ.
ಹ್ಞೂ ಹ್ಞೂ ಹಾಂ
ಹ್ಞೂ ನೋಡಿಲ್ಲ ತಮ್ಮ, ನನಗೆ ಯಾಕೋ ಮುಂಜಾನೆಯಿಂದ ಈಚೆ ಕಡೆ ಕಾಲಿನ ಗತಿ ಈಚೆ ಕಡೆ ಕಾಲಿಲ್ಲ, ಕಲರ್ ಚೇಂಜ್ ಆಗಾಕತ್ತೈತೆ ಕಾಲಿಂದ ಬಲಗಾಲಿಂದ.
ಹಾಂ ಹಾಂ ಹಾಂ.
ಹ್ಞೂ
ಅವನವನು.
ಹ್ಞೂ ಹಿಂಗೆ ಈ ಥರ ಆಗಾಕತ್ತೈತಿ, ಏನು ಮಾಡಲಿ?
ಹಲೋ ಮಾಮ, ಮುಂಜಾನೆ ಎಲ್ಲಿ ಹೋಗಿದ್ದೆ ನೀ?
ಹ್ಞೂ ಎದಕ್ಕೆ ಎಲ್ಲಿ ಹೋಗಿಲ್ಪ ನಾ, ಇಲ್ಲೇ ಇದ್ನಿ ಮನ್ಯಾಗ.
ಏ ಹಂಗಲ್ಲಪ್ಪ, ಇದಕ್ಕೆ ಎಲ್ಲಿ ಹೋಕ್ಕಿ?
ಹಾಂ ಹಾಂ ಸಂಡಾಸ್ಕ ಈ ರೋಡ್ನ್ಯಾಗ ಕಂಟಿ ಹಿಂದೆ ಹೋಗ್ಕಣ.
ಹಾಂ ಹ್ಞೂ ಅಲ್ಲೋಪ, ಗೋರ್ಮೆಂಟ್ದವರು ಸ್ವಚ್ಛ ಅಧ್ಯಯನ ಅದು ಇದು ಅನ್ನಕತ್ತಾರ, ನಿಮ್ಮ ಮನ್ಯಾಗ ಒಂದು ಪೈಖಾನೆ ಕಟ್ಟಿಸ್ಕೊಂಡು ಅಲ್ಲೇ ಮಾಡಕ್ಕೆ ಬರಂಗಿಲ್ಲ ನಿನಗೆ?
ಹ್ಞೂ ಯಾಕೆ? ಹ್ಞೂ ಏ ಪಾಯ್ಖಾನಿ ಐತಿ, ಪಾಯ್ಖಾನಿ ಇದ್ರೆ ಏನು ಗೊತ್ತೈತೇನೆ ನನ್ನ ಪಾಯ್ಖಾನ್ಯಾಗ ಸಂಡಾಸ ಬರ ಹಂಗಿಲ್ಲ.
ಹಾಂ ಹಾಂ ಹ್ಞೂ ಹಾಂ.
ಎರಡು ಕಲ್ಲು ಇಟ್ಕೊಂಡ್ ಅಂದ್ರೆ ಕೂತ್ ಆ ಎಂಥ ಸುಖ ಮಾಡಿದಾಗ ಸಂಡಾಸ್ಗ ಆಕತ್ ನನಗೆ.
ನೀವು ಅಲ್ಲ ದೊಡ್ಡವ್ರು ತಿಳಿದವ್ರು ಹಿಂಗೆ ಮಾಡಿದ್ರೆ ಹೆಂಗೆ?
ಯಾಕೆ?
ನೀವು ಅಲ್ಲಿ ಎಲ್ಲ ಹೊರಗೆ ಹೋಗಿ ಹೆಂಗೆ ಮಾಡ್ತಿರ್ಲ, ಅದ ಊರಾಗೆಲ್ಲ ಬ್ಯಾನಿ ಬರುವ.
ಹ್ಞೂ
ಅದಕ್ಕೆ ಏನತಿ ಪೈಖಾನ್ಯಾಗ ಮಾಡುತ್ತ ಬಾ.
ಹ್ಞೂ ಆ ಸ್ವಚ್ಛ ಭಾರತ್ ಗಾಂಧೀಜಿ ಅವ್ರು ಅಂತಿದ್ರು, ಅದ್ರ ಸಲುವಾಗಿ ಇದು ಇಲ್ಲೋ.
ಹಾಂ ಹಾಂ ಮತ್ತ ಹೌದು
ಈಗ ಏನಾಗೈತೆ ನನ್ನ ಕಾಲಿಂದ ಹೇಳಿ ಸ್ವಚ್ಛಕ್ಕೆ ನೆತ್ತೇವ.
ಮಾಮ, ನೀ ಭಾಳ ಮಾಡಿ ಕಂಟ್ಯಾಗ ಕೂತಿಲ್ಲ, ಅಲ್ಲಿ ಭಾಳ ಮಾಡಿ ಹಾವು ಕಡ್ದೈತಿ.
ಓ ಹೌದು. ಹಾಂ
ಹ್ಞೂ ಅದಕ್ಕೆ ನಿನ್ನ ಕಲರ್ ಚೇಂಜ್ ಆಗತೈತಿ ಕಾಲಿಂದ.
ಹ್ಞೂ
ಹಾ, ಅದಕ್ಕೆ ಏನ್ರ ವ್ಯವಸ್ಥೆ ಮಾಡ್ತಾನ ಹ್ಞೂ.
ಮಾಡುವ ಶಂಕರ, ಅವನ ಕಡೆ ದೌಡ್ ಹೇಳು, ಇಸ ಇರುತ್ತೆ ಮೈ ತುಂಬ.
ಏ ಗಪ್ಪ, ಅದಕ್ಕೆ ದವಾಖಾನೆ ನಡೆಯಂಗಿಲ್ಲ. ಅಲ್ಲಿ ಒಬ್ಬ ಆಯುರ್ವೇದಿಕ್ ಬಾಬಾ ಚೈನಾದಿಂದ ಬಂದಾನ.
ಚೈನಾದಿಂದ ಬಂದಾನ?
ಹಾ
ಇದೇನು ಚೈನಾದಿಂದ ಮೊಬೈಲ್ ಬಂದತ್ತ ಕೇಳೀನಿ, ಲ್ಯಾಪ್ಟಾಪ್ ಬಂದತ್ತ ಕೇಳೀನಿ, ಬೇರೆ ಬೇರೆ ಗಾಡಿ ವಸ್ತುಗಳು ಬಂದತ್ತ ಕೇಳೀನಿ. ಈಗ ಬಾಬಾನು ಬಂದ್ಬಿಟ್ಟ ಚೈನಾದಿಂದ.
ಹೌದು, ಮತ್ತು ಅವ ಏನೈತ್ಲ ಪಟ್ನ ಔಷಧಿ ಕೊಟ್ಟಿಟ್ಕೋ, ಐದು ನಿಮಿಷದಾಗ ನಿನ್ನ ಕಲರ್ ಚೇಂಜ್ ಆಕತಿ.
ಹ್ಞೂ ನೋ ಶಂಕರ, ಐದು ನಿಮಿಷದಾಗ ಪಾಡು.
ಬಾ ಹೋಗುನು. ಹಾಂ
ಮತ್ತೆ ಕಲರ್ ಚೇಂಜ್ ಆದ್ರೆ ಮತ್ತೆ ಅವ್ನು ಎರಡು ದಿನ ಮೂರು ದಿನ ಅನ್ಕೋತ ಕೂತಿರ್ತಾನ ತಮ್ಮ.
ಹ್ಞೂ. ಏ ಚೈನಾ ಅಂದ್ರೆ ಏನು ತಿಳಿದಿ, ಆಟೋಮೆಟಿಕ್ ಪಟ್ನ ಕಮ್ಮಿ ಆಕತಿ ನಡಿ.
ಹಾಂ ಅರ್ಜೆಂಟ್ ಈ ಈಗ ಕರ್ಕೊಂಡು ಹೋಗುದ?
ಹಾಂ ಅರ್ಜೆಂಟ. ಹಾಂ ನಡಿ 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 ನಡಿ.
ಅಯ್ಯೋ
ಹಾಂ ನಡಿ.
ಶಂಕರ, ನೀ ನಮ್ಮ ಅಕ್ಕನ ಮಗ ಅಲ್ಪ, ನನ್ನ ಹಳೆ ಅಂದ್ರೆ ಹಳೆ ಅಲ್ಲ ನೀ.
ಹಾಂ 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 ಮತ್ತು
ಯಾಕಪ್ಪ ಅಂದ್ರೆ ಇಷ್ಟು ನನ್ನ ಕಾಳಜಿ ಮಾಡಾಕತ್ತಿ, ಯಾವ ಮಾಡ್ತಿದ್ದ?
ಹೌದು. ಹಾಂ ನಡಿ ನಡಿ ನಡಿ.
ಇಲ್ಲ ನಮ್ಮ ಅಕ್ಕನ ಮಗ ಅಪ್ಪ, ನಮ್ಮ ಅಕ್ಕನ ಮಗ. ಶಂಕರ, ತ್ರಾಸ ಭಾಳ ಆಗಾಕತ್ತೋ, ಭಾಳ ತ್ರಾಸ ಆಕತ್ತೋ ಶಂಕರ.
ಹಾಂ ಬಾ ನೀ, ಒಟ್ಟು ಅಂಜಬೇಡ. ಹಾಂ ಹಾಂ ಬರ್ರಿ.
ಏ ಮತ್ತ್ಯಾಕ್ ಬಂದಿವೋ, ರೊಕ್ಕ ತಂದಿಲ್ಲ?
ನಮಸ್ಕಾರಪ್ಪ.
ಏ ರೊಕ್ಕ ಏನ್ರಿ, ನಮ್ಮ ಮಾವಗ ಒಂದು ದೊಡ್ಡ ಸಮಸ್ಯೆ ಆಗೈತೆ, ರೊಕ್ಕ ಕೊಡ್ತೈತೆ ಕುಂಡ್ರೋ ಮಾಮ.
ಏನ್ ಸಮಸ್ಯೆ ಆಗೈತಿ?
ಕಾ
ಏ ನಮ್ಮ ಮಾವಗ ಒಂದು ದೊಡ್ಡ ಸಮಸ್ಯೆ ಆಗೈತಿ ಬರ್ರಿ.
ತ್ರಾಸ ಭಾಳ ಆಯ್ತಪ್ಪ ಅಯ್ಯಪ್ಪ.
ಹಾಂ
ತ್ರಾಸ ಭಾಳ ಐತಿ.
ಹ್ಞೂನಪ್ಪ ಅಯ್ಯಪ್ಪ.
ಏನ್ ಮುಲಾದಾಗೈತನ?
ಏ ಮೂಲಾದ ಅಲ್ಲೋ ತಮ್ಮ, ಕಾಲಿಂದ ಕಾಲಿಂದ ಸಮಾಧಿ
ಹಾ,
ಹಾಂ ಹೇಳ್ತಾನೆ ಹೇಳ್ತಾನೆ ಮಾಮ.
ಹೇಳು ಶಂಕರ. ಅಯ್ಯ
ನೋಡ್ರಿ, ಮುಂಜಾನೆ ಹಿಡ್ದು ಅವ್ನ ಕಾಲಿನ ಆಕಾರ ಚೇಂಜ್ ಆಗೈತ್ರಿ.
ಆಕಾರ ಚೇಂಜ್ ಆಗೈತಿ, ತೋರ್ಸ್ ನೋಡೋಟ.
ಹಾಂ ಏ ತೋರ್ಸೋ ಮಾಮ ಕಾಲ.
ಶಂಕರ, ಇವನ ಆಕಾರ ಚೇಂಜ್ ಐತಲ್ಲೋ ಇವ ಡಾಕ್ಟ್ರ.
ಹಾಂ ಏ ಮಾಮ ತೋರ್ಸೋ, ಭಾರಿ ಅದಾನವ. ಹಾಂ ಹಾಂ
ಶಂಕರ, ಇದು ನಮ್ಮ ಒಡ್ನ್ಯಾಗಿದ್ದ ಇದ್ಲು ಕಸ ಐತಿ.
ಏ ಅದೆಲ್ಲ ಬಿಡು, ಮುಟ್ಟಬೇಡ, ಆಯುರ್ವೇದಿಕ್ ಐತಿ.
ಹಾಂ ಕಾಲು
ಹ್ಞೂ
ಕಾಲ್ ತೋರ್ಸ್ ಕಾಲ.
ತೋರ್ಸ.
ಕಾಲ್ ತೋರ್ಸ. ಅವ ಅಯ್ಯ,
ಹಾಂ ಹಾಂ
ಏ ಬಾಯ್ಲಿ ಅಲ್ಲೋ, ಕೋಟ್ಯಾಧೀಶರದ ಅಂತಿ, ಒಳಗ್ ಚಡ್ಡಿನ ಹಾಕಿಲ್ಲ.
ಏನ್ರಿ? ಹಾಂ ಓ ನೀವು ಒಳಗೆ ಯಾಕೆ ನೋಡ್ತೀರಿ, ಕಾಲಟ್ಟ ನೋಡ್ರಿ.
ಹಾ
ಹಾಂ ಅದು ಬಾಗಲ ನೋಡು ಅಂದ್ರೆ ನೀವು ಒಳಗಿಂದೆಲ್ಲ ನೋಡೋರನ. ಹಾಂ ಹ್ಞೂ ಹಾಂ
ಅದೇನ್ ಕೆಲಸ ಐತಿ, ಸುಮ್ ಕಾಲಟ ನೋಡ. ಅವ ಆ
ಹಾ ಹಾ ಈ ಕಾಲ ಕಲರ್ ಚೇಂಜ್ ಆಗೈತೆ ಅಂದ್ರ ಬಹುಶಃ ಇದಕ್ಕೆ ಹಾವು ಕಡಿದಿರ್ಬೇಕು.
ಹಾಂ ಹಾಂ ಹಾವು ಕರ್ದೈತ್ರಿ.
ಹಾ ಹಾ
ಏ ನೋಡ್ರಿ, ಅದಕ್ಕೆ ಏನ್ರ ಔಷಧಿ ಕೊಟ್ಟು ಕಿಸಿಂದ ಪರಿಹಾರ ಮಾಡ್ರಿ.
ಏ ತಮ್ಮ, ಇದ ಇಸ ಮ್ಯಾಗ ಇರೈತಿ, ಔಷಧಕ್ಕ ಪರಿಹಾರ ಆಗಂಗಿಲ್ಲ.
ಹಾಂ ಹಾಂ ಹಾಂ
ಇಟ್ಟು ಹಚ್ಚಿ ಕಾಲ್ ಕಡ್ದು ಬಿಡುನು.
ಹಾಂ
ಏ ಶಂಕರ, ಏ ನನಗೇನ್ ತ್ರಾಸಿಲ್ಲೋ, ನನ್ ಕಾಲ್ ಕಡಿದ್ ಬ್ಯಾಡೋ, ನನಗೆ ಹಂಗ ಇರ್ಲಿ ಬ್ಯಾಡು.
ಏ ಮಾಮ ಹಂಗೆ ಅನ್ಬೇಡವಪ್ಪ, ಸಣ್ಣಂಗೆ ವಿಷ ಏರಾಕತ್ತಿ ಅಂದ್ರೆ ಸತ್ತ ಬಿಡ್ತೀನಿ.
ಓ ಏ
ಅದಕ್ಕೇನೈತಿ, ಒಂದು ಕಾಲು ಕಡಿಲಿ, ಇನ್ನೊಂದು ಕಾಲು ಇರ್ತೈತ್ಲ.
ಬ್ಯಾಡೋ ಶಂಕರ, ಏನಾರ ಆಯುರ್ವೇದಿಕ್ ಅದು ಕೊಡು, ಪಂತ್ಯ ಮಾಡ್ತಾನೋ, ಕಾಲ್ ಕಡಿದ್ ಬ್ಯಾಡೋ.
ಏ ಅವ ಹಂಗ ಹೇಳ್ತಾನಲ್ರಿ, ನೀವು ಕಾಲು ಕಡ್ದು ಬಿಡ್ರಿ.
ಹೌದಾ?
ಹಾ
ಏ ಬ್ಯಾಡೋ ಏ ಶಂಕರ, ಏ ಬ್ಯಾಡೋ ಶಂಕರ,
ಹಿಡಿದ ಕಾಲ.
ಏ ಮಾಮ.
ಅಪ್ಪ ಕಾಲ್ ಕಡಿದ್ ಬ್ಯಾಡ. ಶಂಕರ ಮಾಡು.
ಅಯ್ಯ ಅಯ್ಯ ಶಂಕರ, ನನಗೂ ಒಂದ ಕಾಲಿನ ಮ್ಯಾಲ ನಡ್ಯಾಕ ಆಗವಲ್ದು ಶಂಕರ.
ಹಾಂ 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 ಮಾಮ ಮಾಮ ನೀ ಕಾಳಜಿ ಮಾಡಬೇಡ.
ಹ್ಞೂ
ನಾ ಒಂದು ಪ್ಲಾಸ್ಟಿಕ್ ಕಾಲ ಆರ್ಡರ್ ಮಾಡೀನಿ, ಇನ್ನೊಂದು ಎರಡು ದಿವ್ಸನಾಗ ಬರ್ತೈತಿ. ಅದನ್ನ ಹಾಕೊಂಡು ದಗ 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 ಓಡಾಕತಿ.
ಪ್ಲಾಸ್ಟಿಕ್ ಕಾಲ ಗಾವಕೈತೆ.
ಹಾಂ ಹಾಕತಿ. ಅದ್ರ ಮಗ ಎಷ್ಟೋ ಮಂದಿ ರನ್ನಿಂಗ್ನಾಗ ಫಸ್ಟ್ ಬಂದಾರ.
ಹ್ಞೂ ನಾನು ರನ್ನಿಂಗ್ ಬಿಡ್ಬೇಕಂತ ಮಾಡ್ಯಾನು.
ಮತ್ತು ಮಾಮ
ಕುಡ್ಸಾಲೆ ಕುಡ್ಸಾಲೆ ನಡಿ ರನ್ನಿಂಗ್ ಮಾಡಕತ್ತಾನ ಇದರಗಡೆ ಅಯ್ಯ ಅಯ್ಯ ಏನು ಬಡ ಬಡ ನಡಿತೀವೋ, ಒಂದು ಕಾಲು ಕಡಿಸಿಟ್ಟಿ
ಬಡ ಬಡ ನಡಿಯೋ ಮಾಮ.
ಏ ಮತ್ತ್ಯಾಕೆ ಬಂದ್ರು?
ಗಪ್ರಿ ಹೇಳ್ತಾನು, ಕುಂಡ್ರಿ ಕುಂಡ್ರು. ಹ್ಞೂ ಏ ಮಾಮ
ಏನ್ ಕುಂದ್ರಾಕ್ ಬರಂಗಿಲ್ಲ, ಕುಂದ್ರಸು.
ಏ ಸಾವ್ಕಾಸ ಸಾವ್ಕಾಸ ಹಿಡಿದ್ರು ಹಿಡಿದ್ರು ಕೈ ಕೊಡು ಕೈ ಕೊಡಿ.
ಹಾಂ ಹಾಂ ಕುಂಡ್ರ ಮಾಮ. ಉದ್ದ ಕಾಲ ಮಾಡ.
ಮತ್ತೇನಾತ್ರು?
ಏನಿಲ್ರಿ, ಅಲ್ರಿ ಆ ಕಾಲ ಕಲರ್ ಚೇಂಜ್ ಆಗಿತ್ತ ಕಡದ್ರಿ, ಈ ಕಾಲು ಕಲರ್ ಚೇಂಜ್ ಆಗತತ್ರಿ
ಹಾಂ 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 ಓಹೋ ಹೋ ಹೋ ಏನು ಹುಚ್ಚದ್ರಿ ನೀವು?
ನೋಡ್ರಿ ಇಲ್ಲಿ.
ಅಲ್ಲೋ ಮೊನ್ನೆ ನಿಮಗೆ ಕಡಿದ ಹಾವು ಎರಡು ಕಾಲಿಗೆ ಕಡ್ದೈತಿ.
ಹಾ ಹಾ
ಅವಾಗ ಒಂದ ಕಾಲು ಹೇಳಿರಿ ನೀವು, ಇದು ಕಾಲಿಗೆ ಸಾಯಿರೈತಿ, ಈಗ ಇದು ಕಾಲು ಕಡಿಯಬೇಕು.
ಹಾ ಹಾ ಇದು ಕಾಲು ಕಡಿಬೇಕ್ರಿ.
ಹಾ ಬಾ
ಏ ಕಡಿ ಕಡೀರಿ. ಹಾಂ
ಏ ಮಂಗ್ಯಾನ ಮಗನ ಕಡಿ ಕಡಿ ಅತಿ ಆ ಕಾಲಿನ ಮಗನ ಅಂದ್ರೆ ಬಾಳಿ ದಿಂಡ ಮಾಡ್ಯಾನ ಇಬ್ಬರು ಕಡಿ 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 ಏನಾಗದ್ರಿ ಕಾಲ.
ಏ ಮಾಮ, ಇದು ಕಾಲು ಕೊಳ್ಕೋತ ಹೋತಂದ್ರ ನೀ ಸತ್ತ ಬಿಡ್ತಿ. ಇವು ಕಾಲು ಹೋದ್ರ ಹೋಗ್ಲಿ, ನಾ ಅದನ್ನಲ್ಲ ನಿನಗ ಹೊತ್ಕೊಂಡ್ ತಿರ್ಗಾಡ್ತಾನ, ಅಂಜಬೇಡ. ಅವ ಹಂಗ ಹೇಳ್ತಾನ್ರಿ, ಅದು ಒಂದು ಕಾಲು ಕಡ್ದು ಬಿಡ್ರಿ.
ಬಾ ಹಿಡಿ ಬಾ
ಹಾ ತಗೋರಿ ಕೊಟ್ಟ.
ಏ ಏನ್ ಪಿಟ್ಟಿಂಗ್ ಇಟ್ರು
ಬಾ ಹಿಡಿ ಬಾ ಕಾಲು ಹಿಡಿ ಬಾ ಹಿಡಿ ಕಾಲ.
ಹಾ ಕಡಿ ಕಡೀರಿ
ಇಬ್ಬರು ಕುಡಿಲೆ ಏ ಕಬ್ಬು ಕಬ್ಬು ಕಡ್ದಾರ್ಗಂತ ಕಡುತ್ತಾರ ಅವರು ಬಾಯ್.
ಕಡೀರಿ ಮಾಮ, ಓಡ್ಕೋತ ಬಾ.
ಓ ಏ ಶಂಕರ, ಅಲ್ಲೋ ಮಗನ ಎರಡು ಕಾಲು ಕಡಿಸಿ ಮತ್ ಓಡ್ಕೋತ ಬಾ ಅಂತ ಹೇಳ್ತಿ.
ಹಾ ಹಾ
ಇದ್ರೇನು ಸಿನಿಮಾ ಎಂಟ್ರಿ ಮಾಡ್ಯಾನ ಮಗನ ಮಗನ ಇಡಿಯಾ.
ಬಾ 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 ಮಾಮ, ಬಾ. ಆ ಆ ಆ ಆ ಆ
ಅಯ್ಯ ಅಯ್ಯ ನಡಿಯ ಬಡ ಬಡ. ಅಯ್ಯ ಆ ಮತ್ತೆಲ್ಲಿ ಕರ್ಕೊಂಡು ಅಂಟು ಶಂಕರ.
ಓ ಬಾ ಬಾ ಮಾಮ.
ಆ
ಆ
ಏ ಮತ್ತೇನಾತ್ರು? ಮತ್ತ್ಯಾಕ ಬಂದ್ರು?
ಓ ಹೇಳ್ತಾನ ಗಪ್ರಿ, ಕುಂಡ್ರೋ ಮಾಮ.
ಕುಂದರ್ಸು ಕುಂದರ್ಸು.
ಹಾ
ನೋಡ್ರಿ, ನಮ್ಮ ಮಾವಂದ ಈ ಕಾಲ ಕಲರ್ ಚೇಂಜ್ ಆತ, ಅದನ್ನು ಕಡದ್ರಿ.
ಹಾ
ಈ ಕಾಲ್ ಕಲರ್ ಚೇಂಜ್ ಆತು, ಅದನ್ನು ಕಡದ್ರಿ.
ಹಾ
ಏನ ಅವನು ಸೊಂಟದ ಮಟ್ಟ ಕಡಿಬೇಕಂತ ಮಾಡ್ರಿ ಅಣ್ಣ?
ಏ ಅದನ್ನೆಲ್ಲ ಬಿಡು, ಏನಾಗತ್ತೆ ಹೇಳು.
ಏ ಮಾಮ ಹೇಳ.
ಏನ್ ಹೇಳಪ್ಪ ನೋಡಪ್ಪ, ಈ ಕಾಲ್ ಬಣ್ಣ ಬದಲಾಗೈತ, ಈ ಕಾಲ್ ಕಡಿದೆ, ಈ ಕಾಲ್ ಬಣ್ಣ ಬದಲಾಗೈತೆ, ಇದು ಕಡಿದೆ.
ಹಾ ಹಾ ಹಾ
ಆ ನನ್ನ ಹಳೆ ಪ್ಲಾಸ್ಟಿಕ್ ಕಾಲ್ ಹಾಕಿಸ್ಕೊಟ್ಟ.
ಹಾ
ಪ್ಲಾಸ್ಟಿಕ್ ಕಾಲು ಅವು ಏನಾಗ ಅವು ಬಣ್ಣ ಬದಲಾಗತ್ತಾವ ಮರಾಯ.
ಅವು ಬಣ್ಣ ಬದಲಾಗ್ಯಾವು.
ಹಾ
ಹ್ಞೂ ಅವು ಬಣ್ಣ ಬದಲಾಗತ್ತಾವ.
ಹಾ
ಪ್ಲಾಸ್ಟಿಕ್ ಕಾಲು ಸಕಟ ಅವು ಬಣ್ಣ ಬದ್ಲಾಗತ್ತೈತ್ರಿ.
ಏ ನಾ ಸಿದ್ದೇ ಕಲ್ತಂದ ಇದು ಫಸ್ಟ್ ಟೈಮು ಕೆಲಸ ಫೇಲ್ ಆಗೋದ್ ನಂದ.
ನೋಡಪ್ಪ ಏನಾಗೈತಿ.
ಈಗ ನೋಡ್ತಾನಗಪ್ಪ ಅದ ಏನಾಗೈತೆ ಅನ್ನೋದು ಚೆಕ್ಕ ಮಾಡ್ತಾನ, ಅದನ್ನ ಬಿಡಂಗಿಲ್ಲ ಈಗ.
ಹಾ ಚೆಕ್ ಮಾಡ್ರಿ ಅದನ್ನ. ಹ್ಞೂ
ಅಯ್ಯ ವಾ
ಓಹೋ, ದೊಡ್ಡ ಗಾತ್ ಆಗೈತಿ ಓ ಶರಣ, ಗಾತ್ ಆಗೈತಿ ತಮ್ಮ.
ಹಾಂ ಗಾತ್ ಆಗೈತ್ರಿ? ಏನು ಗಾತ್ ಆಗೈತ್ರಿ?
ನಿನಗೆ ಯಾವ ಹಾವು ಕಡ್ದಿಲ್ಲ, ನಿನಗೆ ಯಾವ ಮೈ ಜಡ್ಡುನೂ ಇಲ್ಲ.
ಹಾ ಏನಾಗೈತು ಅಪ್ಪ?
ಏನಾಗೈತಿ ಗೊತ್ತೇನದ? ಈ ಲುಂಗಿದಿಂದ ಆಗೈತಿ. ಈ ಲುಂಗಿ ಎಲ್ಲಿ ತಂದಿ?
ಲುಂಗಿ ನಾ ಹೇಳ್ತಾರಲ್ಲ ತಮ್ಮ, ನಾನು ಬರ್ತಡೇಗೆ ಈ ನಮ್ಮ ಅಕ್ಕನ ಮಗ ಶಂಕರ್ ಗಿಫ್ಟ್ ಕೊಟ್ಟಾನ ತಮ್ಮ ಈ ಲುಂಗಿ.
ಹ್ಮ್, ಇವ್ ಗಿಫ್ಟ್ ಕೊಟ್ಟಾನ
ಹ್ಞೂ ಹ್ಞೂ
ಹ್ಮ್ ಹ್ಮ್ ಯಾಕ?
ಗಾಪಟ. ಇದನ್ ತಗೋ, ಇವನು ತಲಿ ಹೊಡಿ.
ಹಾ ಯಾಕ?
ಹಾಂ
ಹೇಳ್ತಾನ ಹೊಡಿ.
ಏ ಇದನ್ನ ಯಾಕೆ ಅವನ್ ತಲೆ ಕೊಡುತ್ತೋ ನಮ್ಮ ಅವ ನಾನ ಸಾಕಿನ ಸಣ್ಣಂದಿರ್ತಾವನ.
ಹಾಲು ಈ ಲುಂಗಿ ಬಣ್ಣ ಬಿಡಾಕತೈತಿ, ಅದಕ್ಕ ನಿನ್ನ ಕಾಲ ಬಣ್ಣ ಆಗ್ಯಾವ.
ಹ್ಮ್
ಇಂತಾವ್ ಹತ್ತು ಕಾಲ ಹಾಕಿದ್ರು ಕಡಿದಾಕೈತಿ. ಮೊದಲ ಈ ಲುಂಗಿ ಚೇಂಜ್ ಮಾಡ.
ಏ ಮಗನ, ಇದಕ್ಕೆಲ್ಲ ಕಾರಣ ನೀನು.
ಏ ಮಾಮ, ನಾ ಅಲ್ಲ, ಈ ಲುಂಗಿ ಮಾಮ.
ಏ ಏ ಮಗನ,
ಓಡ್ರಿ ಹೇಳ್ರಿ, ಓಡ್ರಿ, ಮೊದಲು ತಲಿ ಹೊಡ್ರಿ ಅವ್ನು.
ಏ ಓಡ್ ಓಡತ್ತಿ ಏನ್ ಓಡ್ತಾರಲ್ಲಿ, ಎರಡು ಕಾಲ ಕತ್ತರಿಸಿಟ್ಟಿ ಅವನ ತಲಿ ಅಲ್ಲ, ಮೊದಲು ನಿನ್ನ ತಲೆ ಹೊಡಿತಾರ ಮಗನ. ಈ ಮಗ ಎಲ್ಲೋ ಅದ ಓಡಿ. ಅಯ್ಯೋ ಅಪ್ಪ, ಎಂತ ಹಳೆಯ ಗಂಟು ಬಿದ್ರಿಪ್ಪ ನನಗ. ಅದಕ್ಕೆ ಹಿರಿಯರು ಹೇಳ್ತಾರ ಸುಳ್ಳಲ್ರಿ, ಹಳೆಯ ಮಣಿ ತೊಳೆಯ ಅಂತ ಹೇಳ್ತಾರ. ಅದಕ್ಕೆ ಯಾರು ಹಳೆಯಗಳು ನಂಬಕ್ ಹೋಗಬೇಡ್ರಿ, ಭಾಳ ಮೋಸಗಾರ ಮಕ್ಳು ಇರ್ತಾರ ಅವರು.
ಏ ಮಾಮ, ಎಲ್ಲರೂ ನನ್ನಂಗೆ ಇರಂಗಿಲ್ಲ, ಎಲ್ಲರೂ ಚಲೋ ಇರ್ತಾರೆ. ನಿನಗೊಬ್ಬ ನಾ ಗಂಟು ಬಿದ್ದನ ಅವ್ರಿಗೆ ಹಂಗೆ ತಿಳಿಯೇನ? ಸೊ ಫ್ರೆಂಡ್ಸ್, ಈ ವಿಡಿಯೋ ಮಾಡಿದ್ದು ಜಸ್ಟ್ ಕಾಲ್ಪನಿಕ ನಿಮ್ಮ ನಗಸೋ ಸಲುವಾಗಿ. ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಆಗ್ರಿ. ಎಲ್ಲರಿಗೆ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ನಮಸ್ಕಾರ.